ಎಲ್ರಿಗೂ ನಮಸ್ಕಾರ. ಈಗ ರೀಸೆಂಟಾಗಿ ನಾವು ಓದ್ತಾ ಇದ್ದೆ ನೆಲನೆಲ್ಲಿ ಬಗ್ಗೆ ಏನೋ ಓದ್ಬೇಕಾದ್ರೆ ಅದು ಪ್ಯಾಕೇಜ್ ಪ್ರಾಕ್ಟೀಸ್ ನೋಡ್ಬೇಕು. ಅಂದ್ರೆ ಯಾವ ರೀತಿ ಬೆಳಿಬೇಕು, ಯಾವಾಗ ಅದನ್ನ ಕಟಾವು ಮಾಡಬೇಕು, ಅದಕ್ಕೆ ಹುಳ ಬಂದ್ರೆ ಏನು ಮಾಡಬೇಕು, ಅದಕ್ಕೆ ರೋಗ ಬಂದ್ರೆ ಏನು ಮಾಡಬೇಕು ಅಂತ. ಆಮೇಲೆ ಗಿಡದ ಬಗ್ಗೆ ತಿಳ್ಕೊಕ್ ಪ್ರಯತ್ನ ಮಾಡಿದ್ರೆ ನಮ್ಮ ಹೊಲದಾಗ ಎಲ್ಲ ಕಡೆ ಸಿಕ್ಕಾಪಟ್ಟೆ ಅದ. ಅಂದ್ರೆ ನಮ್ಮ ಹೊಲದಾಗ ಆಗ್ತದ, ಯಾವ್ದು ಯಾವುದೇ ಒಂದು ಜಾಗದಾಗ ಹೋದ್ವಿ ಅಂದ್ರೆ ನೆಲನೆಲ್ಲಿ ಸಿಕ್ಕಾಪಟ್ಟೆ ತಂತಾನೆ ಬೆಳೀತಿರ್ತದೆ. ಅದಕ್ಕೆ ನಾವು ಇಲ್ಲಿ ತಂತಾನೆ ಬೆಳಿಗತ್ತದ, ಇನ್ನೊಂದು ಕಡೆ ಬೆಳಿಬೇಕಂತ ಪ್ರಯತ್ನ ಮಾಡ್ಸಕತ್ತಿದ್ವು. ಅದಕ್ಕೆ ಇವೆರಡಕ್ಕೆ ಡಿಮ್ಯಾಂಡ್ ಸಪ್ಲೈ ಮ್ಯಾಚ್ ಯಾಕಾಗ್ಲಿಲ್ಲ ಅಂತ ಈ ರೀತಿ ವಿಚಾರ ಮಾಡ್ಕೋತ ಹೋದಾಗ ಭಾಳ ಗಿಡಗಳ ಬಗ್ಗೆ ತಿಳ್ಕೊಂಡ್ವಿ. ಆ ರೀತಿ ಇದಕ್ಕೆ ಇಲ್ಲಿ ನಾವು ನೆಲನೆಲ್ಲಿ ಬಗ್ಗೆ ಮಾತಾಡ್ಬೇಕಾದ್ರೆ ನೆಲನೆಲ್ಲಿ ಔಷಧಿ ಗಿಡ ಅಂತೇಳಿ ನಾವು ಇದು ಕ್ಲಾಸಿಫೈ ಮಾಡಿ ಅದು ಬೆಳೆಸೋಕೆ ಪ್ರಯತ್ನ ಮಾಡಿರ್ತೀವಿ. ಅದೇ ಬೇರೆ ಬೆಳೆ ಒಳಗೆ ಅದನ್ನು ಹುಲ್ಲು ಅಂತೇಳಿ ಕಳೆ ಅಂತೇಳಿ ಸಾಯಿಸೋಕೆ ಪ್ರಯತ್ನ ಮಾಡಿರ್ತೀವಿ. ಅದಕ್ಕೆ ನಾವೇನು ರೈತರಾದವರು ಈ ಕಳೆಗಳಂತ ಅನ್ಕೊಂಡಿದ್ವಿ, ಇಂಥ ಎಲ್ಲಾ ಗಿಡಗಳು ನಮಗೆ ಆಹಾರ ರೂಪದಾಗ ಮತ್ತು ಔಷಧಿ ರೂಪದಾಗ ಉಪಯೋಗ ಅದಾವ. ಅಲ್ಲಿ ನಾವು ಆಹಾರದ ರೂಪದಾಗ ಪ್ರಯ ಬಳಸೋಕೆ ಪ್ರಯತ್ನ ಮಾಡಾಮಿ ಅಂತೇಳಿ ಇವತ್ತಿನ ನೆಲನೆಲ್ಲಿ ಯಾವ ರೀತಿ ಆಹಾರದಾಗ ಬಳಸಬೇಕು ಅಂತ ಹೇಳಕ್ ಪ್ರಯತ್ನ ಮಾಡತ್ತೀವಿ. ಇದ್ರದ್ದು ಔಷಧ ರೂಪ ನೋಡ್ರೆ ಇದಕ್ಕೆ ಕಾಮಣಿ ಕಮ್ಮಿ ಆಗ್ತದೆ ಹೇಳ್ತಾರ, ಜ್ವರ ಕಮ್ಮಿ ಆಗ್ತದ, ಡಿಸೆಂಟ್ರಿ ಕಮ್ಮಿ ಆಗ್ತದೆ, ಇವೆಲ್ಲ ಖರೆ ಅದ. ಆದ್ರೆ ಇದು ಔಷಧ ರೂಪದಾಗ ನಾವು ತಗೋಬೇಕಾದ್ರೆ ಧೈರ್ಯ ಸಾಲಂಗಿಲ್ಲ ನಮ್ಗೆ. ಆಮೇಲೆ ಅದು ತಗೊಳೋದ್ನು ತಪ್ಪೇ ಅನ್ಸ್ತದೆ, ಯಾಕಂದ್ರೆ ಡಾಕ್ಟರ್ ಕೇಳಿ ತಗೊಳೋದು ಚಲೋ. ಅದಕ್ಕೆ ನಾವೇನಂದ್ರೆ ಇದು ಆಹಾರವಾಗಿ ಬಳಸೋಕೆ ಶುರು ಮಾಡಿದ್ವಿ ಅಂದ್ರೆ ಇದು ಪ್ರಿಕಾಷನರಿ ಮೆಜರ್ ಆಗಿ ಆಗ್ಬೋದೇನೋ ಅಂತೇಳಿ. ಅದಕ್ಕೆ ಇದು ಏನದ ನೆಲನಲ್ಲಿ ನಾವು ತಂಬುಳಿಯಾಗಿ ಪಲ್ಯ ಮಾಡ್ಬೋದು. ಅಂದ್ರೆ ಮಜ್ಜಿಗೆ ಒಳಗೆ ಅದು ಹಾಕಿ ಪಾಣೆ ಮಾಡೋದು ಬಳಸ್ಕೋಬೋದು. ಇದನ್ನ ನಾವು ಯೂಟ್ಯೂಬ್ ಒಳಗೆ ಅದು ನೆಟ್ನಾಗ ಹುಡುಕ್ದೀವಿ ಅಂದ್ರೆ ಯಾವ ರೀತಿ ಆಹಾರ ಪಲ್ಯ ಮಾಡ್ಬೇಕು ಅಂಬೋದ್ನು ಅದ. ಇಲ್ಲಿ ಒಂದು ಪಲ್ಯ ಮಾಡ್ಬೋದು. ಆಮೇಲೆ ಪಲ್ಯ ಏನದಂದ್ರೆ ಬ್ಯಾಳೆ ಹಾಕಿ ಪಲ್ಯ ಮಾಡ್ಬೋದು, ಅಥವಾ ತೆಂಗಿನ ಕೊಬ್ಬರಿ ತೆಂಗ ಅಥವಾ ಶೇಂಗಾ ಹಾಕಿನೂ ಪಲ್ಯ ಮಾಡ್ಬೋದು. ಆಮೇಲೆ ತೆಂಗ ಮತ್ತು ಕೊ ಶೇಂಗಾ ಹಾಕಿ ಅಥವಾ ಹಾಕಿ ಇದ್ರದ್ದೇನು ಎಲೆ ಹಾಕಿ ಚಟ್ನಿನೂ ಮಾಡ್ಬೋದು. ಈ ರೀತಿ ಬಳಸೋದ್ರಿಂದ ನಮಗೆ ಏನದಂದ್ರೆ ದಿನನಿತ್ಯ ವೈವಿಧ್ಯತೆ ಆಹಾರ ಸಿಗ್ಲಿಕ್ಕೆ ಶುರು ಆಗ್ತದೆ. ಈ ಇದೇ ವಿಚಾರದೊಳಗೆ ನಾವು ಕುಕ್ಕು ಬಗ್ಗೆ ತಿಳ್ಕೊಂಡಿದ್ವಿ, ಕರ್ಕಿ ಬಗ್ಗೆ ತಿಳ್ಕೊಂಡಿದ್ವಿ, ಕೆನ್ನೆ ಸೊಪ್ಪ, ಆಮೇಲೆ ಅಣ್ಣೆ, ಆಮೇಲೆ ಬಿಳಿ ಕೊಮ್ಮೆ, ಈ ರೀತಿ ಅನೇಕ ಗಿಡಗಳ ಬಗ್ಗೆ ನಾವು ತಿಳ್ಕೊ ಪ್ರಯತ್ನ ಮಾಡಕತ್ತಿದ್ವಿ. ಅವು ಇವತ್ತಿನ ನೆಲದಲ್ಲಿ ಈ ರೀತಿ ಆಹಾರವಾಗಿ ಬಳಸ್ಬೋದು. ಇದರಿಂದ ಏನು ಪರಿಣಾಮ ಆಗ್ತದ, ಇಂಥ ಅನೇಕ ಸಸ್ಯಗಳು ನಮ್ಮ ಭೂಮಿ ಒಳಗೆ ಉಳಿಕ್ ಶುರು ಆಗ್ತಾವ, ನಮ್ಮ ಕೃಷಿ ಭೂಮಿ ಒಳಗೆ ಉಳಿಕ್ ಶುರು ಆಗ್ತಾವ. ಇದರಿಂದ ನಾವು ಎಷ್ಟೋ ಸಸ್ಯಗಳೇನದ ಅಂದ್ರೆ ಪೆಸ್ಟ್ ಕಂಟ್ರೋಲ್ ಮಾಡ್ಲಿಕ್ಕೂ ಸಹಾಯ ಮಾಡ್ತಾವೆ. ಅಂದ್ರೆ ಮೇನ್ ಬೆಳೆಗೆ ರೋಗ ಬರಲ್ದಂಗ, ಮಣ್ಣು ರಕ್ಷಣೆ ಸಲುವಾಗಿ, ಮಣ್ಣಿನಾಗ ಸೂಕ್ಷ್ಮಾಣುಜೀವಿ ಹೆಚ್ಚಿಗೆ ಆಗೋ ಸಲುವಾಗಿ ಸಹಾಯ ಮಾಡೋಂಥ ಗಿಡಗಳು ಇರ್ತಾವೆ. ಇವು ಸ್ವಲ್ಪ ನಾವು ಕಳೆಗಳನ್ನು ನಿಯಂತ್ರಣ ಮಾಡಕ್ಕೆ ಹೋಗಿ ಕಳೆನಾಶಕ ಹೊಡೆದು ಆಮೇಲೆ ಏನಂದ್ರೆ ಕ ಅನೇಕ ಉಪಯೋಗ ಆಗಂಥ ಕಳೆಗಳನ್ನು ನಾವು ಸಾಯಿಸೋಕೆ ಪ್ರಯತ್ನ ಮಾಡೋದು ಸಾಯಿಸಕತ್ತಿದ್ವು. ಆಮೇಲೆ ಆ ಕಳೆನಾಶಕ ನೀರಿಗೆ ಹೋಗಿ ಆ ನೀರ್ಲಿಂದ ನಾವು ಕುಡಿದಾಗ ಮತ್ತೆ ನಾವು ರಾಸಾಯನಿಕ ಯುಕ್ತ ಹಾಲು ನೀರು ಕುಡಿದು ನಾವು ಮತ್ತೆ ಆರೋಗ್ಯ ಕೆಡಿಸೋದಕ್ಕೆ ದೊಡ್ಡ ದೊಡ್ಡ ರೋಗ ಅಂತ ಕ್ಯಾನ್ಸರ್ ಅಂತ ರೋಗಕ್ಕೆ ತುತ್ತಾಗ್ತಾ ಇದೀವಿ. ಅದಕ್ಕೆ ನಾವಿಲ್ಲಿ ಹೇಳೋ ಪ್ರಯತ್ನ ಅಂತಂದ್ರೆ ನೆಲನಲ್ಲಿ ಒಂದು ಸಸ್ಯ, ಇದನ್ನು ವೇಸ್ಟ್ ಅಂತ ಕಿತ್ತು ಕಟ್ಟೋದು ಬೇಡ, ನಮ್ಮ ಹೊಲ್ದಾಗ ಕಾಣಿಸಕತ್ತದ, ಆ ತೊಗೊಂಡು ಇಶಿಂದ ಪಲ್ಯ ಮಾಡಿ ಊಟ ಮಾಡಾರಿ. ಈ ಊಟ ಮಾಡಿದ್ದನ್ನು ನಮ್ಮ ಅನುಭವ ಹಂಚ್ಕೊಳ್ರಿ. ಹಂಚ್ಕೊಂಡ್ರಾಗ ಏನಾಗ್ತದೆ, ನಾವು ಮತ್ತೆ ಬೇರೆ ರೈತರಿಗೆ ಹೇಳೋಕೆ ಧೈರ್ಯ ಬರ್ತದೆ. ಆಮೇಲೆ ನೆಕ್ಸ್ಟ್ ಇದು ಮಾರಾಟನೂ ಆಗ್ಲಿಕ್ಕೆ ಪ್ರಾರಂಭ ಆಗ್ತದೆ. ಆಲ್ರೆಡಿ ಇದು ಔಷಧ ರೂಪದಾಗ ಮಾರೋರು ಏನು ಮಾಡ್ತಾರಪ್ಪ ಅಂತಂದ್ರೆ, ಅಂದ್ರೆ ಪೌಡ್ರ್ ಮಾರೋರು, ಆ ಪೌಡ್ರ್ ಅವ್ರು ಔಷಧಕ್ಕೂ ಬಳಸ್ತಾರೆ, ಆಹಾರವಾಗೂ ಬಳಸ್ಬೋದು. ಏನಾದ್ರು ಸಾವಿರಲಿಂದ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೆ ಜಿನೂ ಮಾರೋರು ಅದಾರ. ಸೊ ಅದಕ್ಕೆ ಇದು ಅಷ್ಟು ಕಿಮ್ಮತ್ತಿನ ಹೊಲದಾಗ ನಾವು ಎಣ್ಣೆ ಹೊಡೆದು ಸಾಯಿಸೋದಕ್ಕೆ. ಅದಕ್ಕೆ ದಯವಿಟ್ಟು ಈ ಕಳೆಗಳನ್ನು ನಾವು ಕಳೆ ತಿಳಿದು ಎಣ್ಣೆ ಹೊಡೆದು ಸಾಯಿಸೋದು ಬೇಡ. ಇವುಗಳನ್ನು ಉಪಯೋಗ ಮಾಡ್ಸೋಕೆ ಪ್ರಯತ್ನ ಮಾಡಾರಿ, ಆಹಾರವಾಗಿ ಬಳಸೋಕೆ ಶುರು ಮಾಡಾರಿ. ಅದಕ್ಕೆ ಇವತ್ತಿನ ದಿವಸ ಈ ನೆಲ್ ನೆಲನೆಲ್ಲಿ ಅಂತ ತಿಳ್ಕೊಂಡ್ರಲ್ಲ, ಇದ್ರದ್ದು ಆಹಾರ ಮಾಡಿ ಊಟ ಮಾಡಿ ನಮ್ಮ ಜೊತೆ ಹಂಚ್ಕೊಳ್ರಿ. ಸೊ that ಈ ರೀತಿ ಏನದಪ್ಪ ಅಂತಂದ್ರೆ ನಾವು ಗಿಡಗಳದು ಲಿಸ್ಟ್ ಮಾಡಿ ಮಾಡಿ ಮಾಡ್ತಾ ಮಾಡ್ತಾ ಹೋದಾಗ ಏನಂತ ನಾವು ಎರಡು ನೂರು ಸಸ್ಯಗಳದ್ದು ಲಿಸ್ಟ್ ಮಾಡಿದ್ವಿ, ಯಾವ ರೀತಿ ಊಟ ಮಾಡ್ಬೋದು ಅಂತೇಳಿ. ಈಗ ಹೇಳಿದ್ವಲ್ಲ, ಅಂಥವು ಅನೇಕ ಹುಲ್ಲುಗಳು, ಗಿಡಗಳು ನಾವು ಏನು ಮಾಡ್ತೀವಿ, ಕಿತ್ತು ಕಟ್ಟಕತ್ತೀವಿ ಅಥವಾ ಗಿಡ ಉಪಯೋಗ ಇಲ್ಲ ಅಂತೇಳಿ ಎದುರಿದ್ರೂ ನಾವು ಯೂಸ್ ಮಾಡೋದಾಗಿದೆ. ಅದಕ್ಕೆ ಆ ರೀತಿ ಏನದಪ್ಪ ಅಂತಂದ್ರೆ ಎರಡು ನೂರು ಸಸ್ಯಗಳದು ಕಳೆಗಳಿಂದ ಆಹಾರ ಅಂತೇಳಿ ಒಂದು ಬುಕ್ ಮಾಡಿದ್ವಿ. ಈ ಬುಕ್ ಇದನ್ನು ಇಲ್ಲಿ ತನಕ ನಾಲ್ಕು ಸಾವಿರ ಪ್ರತಿಗಳು ನಾವು ಮಾರಿದ್ವಿ. ಆಮೇಲೆ ಈ ನಾಲ್ಕು ಸಾವಿರ ಮಾರಿದಷ್ಟಕ್ಕೆ ಈಗ ನೆಕ್ಸ್ಟ್ ಏನದಪ್ಪ ಅಂದ್ರೆ ಇದು ಮೊದಲು ಬ್ಲ್ಯಾಕ್ ಅಂಡ್ ವೈಟ್ದಾಗ ಮಾಡಿದ್ವಿ. ಈಗ ಏನದ ಅಂದ್ರೆ ಫೋಟೋ ಸಹಿತ ಕಲರ್ದಾಗ ನಾವು ಆ್ಯಡ್ ಮಾಡಿದ್ದೇವೆ. ಇದ್ರಾಗ ಕಲರ್ ಫೋಟೋ ಸಹಿತ ಈ ಪುಸ್ತಕ ಬಿಡುಗಡೆ ಮಾಡಿದ್ವಿ. ಅದಕ್ಕೆ ಆಸಕ್ತರು ಯಾವ ತಾವು ಯಾರು ತಮ್ಮ ಹೊಲದಾಗ ಕೃಷಿ ಮಾಡಕತ್ತೀರಿ, ಆ ಕೃಷಿ ಒಳಗಿರಂಥ ಭೂಮಿ ಒಳಗಿರಂಥ ಗಿಡಗಳು ವೇಸ್ಟ್ ಆಗಬಾರ್ದು, ನಾವು ದಿನ ಹೊಸ ಹೊಸ ಊಟ ಮಾಡ್ಬೋದು, ಊಟ ಮಾಡಾರಿ, ಆಮೇಲೆ ಆ ಗಿಡಗಳದ್ದು ಉಪಯೋಗ ತಕ್ಕೊಳ್ಳಾರಿ, ಆ ಗಿಡಗಳಿಂದ ಮತ್ತೊಬ್ರಿಗೆ ನಾಲ್ಕು ಮಂದಿಗೆ ಉಪಯೋಗ ಆಗಂಗ ಮಾಡಿ ಅದರಿಂದ ನಾವು ಆರ್ಥಿಕ ಲಾಭ ಪಡೆಯರಿ ಅಂತ ಅನ್ಕೊಳ್ಳೋದು ಆಸೆ ಇತ್ತು ಅಂದ್ರೆ ಈ ಕಳೆಗಳಿಂದ ಆಹಾರ ಬುಕ್ ಖರೀದಿ ಮಾಡಿ ಆ ಇರೋ ಒಳಗಿರಂಥ ಗಿಡಗಳನ್ನ ಬಳಸಿದ್ರಿ ಅಂದ್ರೆ ತಮ್ಮ ಕೃಷಿನೂ ಉಪಯೋಗ ಲಾಭ ಆಗ್ತದೆ, ಆಮೇಲೆ ಸಮಾಜಕ್ಕೂ ಆ ವಿಷಮುಕ್ತ ಆಹಾರ ಕೊಟ್ಟಂಗೆ ಆಗ್ತದೆ, ಆಮೇಲೆ ದೇಶದ ಆರ್ಥಿಕತೆಗೂ ಸಹಾಯ ಮಾಡ್ದಂಗೆ ಆಗ್ತದೆ. ಆಮೇಲೆ ಬೆಳೆಯುವಂತರ ಬೆಳೆಯುತ್ತಿರೋ ಪಾ ಪಾ ಏನು ಜನಸಂಖ್ಯೆ ಅದಲ್ಲ, ಇದಕ್ಕೆ ನಾವು ಆಹಾರ ಕೊರತೆ ಆಹಾರ ಕೊರತೆ ಅಂತ ಅಲ್ಲಗತ್ತೀವಿ. ಅದಕ್ಕೆ ನಾವೇನದಂದ್ರೆ ಈ ತಾನಾಗೆ ಬೆಳೆಯುವಂಥ ಗಿಡಗಳಿಗೆ ನಾವು ಬಳಸೋಕೆ ಶುರು ಮಾಡಿದ್ವಿ ಅಂದ್ರೆ ಆಹಾರ ಕೊರತೆ ಆಗಂಗಿಲ್ಲ. ಅದಕ್ಕೆ ನಾವು ಆಹಾರ ಕೊರತೆ ಸಮಸ್ಯೆನೂ ನಾವು ಪರಿಹಾರ ಕೊಟ್ಟಂಗೆ ಆಗ್ತದೆ ನಮ್ಮ ರೈತರು ಅಂತೇಳಿ ಈ ಪುಸ್ತಕದ ಬಗ್ಗೆ ಆಸಕ್ತರು ಸಂಪರ್ಕಿಸಬಹುದು ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.